Welcome back to my YouTube channel. Friends, ಇವತ್ತು ನಾನು ನಿಮಗೆ ಕಷಾಯ ಪೌಡರನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕಷಾಯ ನಾವು ಮಳೆಗಾಲದಲ್ಲಿ ದಿನನಿತ್ಯ ಬೆಳಗಿನ ಜಾವ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನಮಗೆ ಕೆಮ್ಮು, ಶೀತ, ಕಫ ಇದನ್ನೆಲ್ಲವನ್ನು ಲೈಟಾಗಿ ಜ್ವರನೂ ಎಲ್ಲನೂ ನಾವು ತಡೆಗಟ್ಟಬಹುದು. ಇದನ್ನು ಬೆಳಗ್ಗೆ ಜಾವ ಒಂದು ಟೀ ಲೋಟದಲ್ಲಿ ಒಂದು ಲೋಟನ ನಾವು ಕುಡಿತಾ ಹೋಗಬೇಕು. ಬಂದಾಗ ಎಲ್ಲ ಕಾಯಿಲೆ ಬಂದಾಗೆ ಕುಡಿಯೋಕ್ಕಿಂತ ಬರೋಕ್ಕಿಂತ ಮುಂಚೆನೇ ನಾವು ಕುಡಿತಾ ಹೋಗಬೇಕು. ಈಗ ಬನ್ನಿ, ನಾವು ಏನೆಲ್ಲ ಮಾಡೋಣ, ಯಾವ್ಯಾವ ಪದಾರ್ಥಗಳನ್ನು ತಗೊಂಡಿದ್ದೀನಿ ಅಂತ ಎಲ್ಲ ಹೇಳ್ತಾ ಹೋಗ್ತೀನಿ. ಹಾಗೆ ಅದನ್ನು ಹುರಿಬೇಕು. ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಟ್ಕೊಂಡು ಒಂದು ಪಾತ್ರೆ ಇಟ್ಟು ಇಲ್ಲಿ ಹುರಿತಾ ಇದ್ದೀನಿ. ಧನಿಯಾ ತಗೊಂಡಿದ್ದೀನಿ ನಾನು ಇಲ್ಲಿ 1 ಕಪ್ಪು ಧನಿಯಾ ತಗೊಂಡಿದ್ದೀನಿ. ಅದನ್ನು ನಾವಿಲ್ಲಿ ಸ್ವಲ್ಪ ಹುರಿತಾ ಇರಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾವು ಇದನ್ನು ಹುರ್ಕೋಬೇಕು. ಸಾರಿ, ಸ್ವಲ್ಪ ಮಳೆ ಬರ್ತಾ ಇದೆ, ಹಾಗಾಗಿ ಡಿಸ್ಟರ್ಬೆನ್ಸ್ ಆಗ್ತಿರಬಹುದು ನಿಮಗೆ ಮಳೆ ಸೌಂಡು. ನೋಡಿ, ಈ ರೀತಿಯಾಗಿ ಇದನ್ನು ನಾನಿಲ್ಲಿ ಹುರ್ಕೊಂಡಿದ್ದೀನಿ. ಈಗ ನಾನು ಒಂದು 3/4 ಕಪ್ಪಷ್ಟು ಜೀರಿಗೆ ತಗೊಂಡಿದ್ದೀನಿ. ನಾನಿಲ್ಲಿ ತಗೊಂಡಿರುವಂಥ ಸಾಮಗ್ರಿಗಳಲ್ಲಿ ಕೆಲವೊಂದು ತುಂಬಾ ಹೀಟ್ ಇರುವಂಥ ಪದಾರ್ಥಗಳು ಇದ್ದಾವೆ, ಕೆಲವೊಂದು ಕೋಲ್ಡ್ ಇರುವಂಥದ್ದು ಇದೆ. ಹಾಗಾಗಿ ಬ್ಯಾಲೆನ್ಸ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನಿಲ್ಲಿ ಜೀರಿಗೆನ ಜಾಸ್ತಿ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಬೀಜನೂ ಅಷ್ಟೇ ಜಾಸ್ತಿ ಪ್ರಮಾಣದಲ್ಲಿ ತಗೊಂಡಿರ್ತೀನಿ. ಈ ಕಾಳು ಮೆಣಸು ಇಲ್ಲಿ ನೋಡಿ, ನಾನು ಒಂದಿಷ್ಟು 1-2 ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೀನಿ. ಅದನ್ನು ಕೂಡ ಇಲ್ಲಿ ನಾನು ಹುರ್ಕೋತಾ ಇದ್ದೀನಿ. ನೀವು ಜಾಸ್ತಿ ಬೇಕಾದರೂ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಅರ್ಧ ಸ್ಪೂನು ಮೆಂತ್ಯ, ಒಂದು 10 ಲವಂಗ, ಒಂದು 4 ಏಲಕ್ಕಿ, ಒಂದು ಚಕ್ಕೆ ಪೀಸ್ ತಗೊಂಡಿದ್ದೀನಿ. ಅದನ್ನು ಕೂಡ ಇದ್ರ ಜೊತೆಗೇ ಹುರುಕ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಮೇಲೆ ನೀವು ಜಾಸ್ತಿ ಮಾಡೋದಾದರೆ ಜಾಸ್ತಿ ಮಾಡ್ಕೋಬಹುದು. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಿರೋದ್ರಿಂದ ಕಡಿಮೆ ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಹಿಪ್ಪಲಿ ತೊಗೊಂಡಿದ್ದೀನಿ. ಇದು ಸಣ್ಣ ಹಿಪ್ಪಲಿ ಅಂತ ಬರುತ್ತೆ. ಈ ಹಿಪ್ಪಲಿನ ನಾನೀಗ ಹುರಿತಾ ಇದ್ದೀನಿ. ಹಿಪ್ಪಲಿನೂ ಕೂಡ ನಾವು ತುಂಬ ಒಳ್ಳೆಯದಿದು, ಕಫಾನ ನಮಗೆ ಆಗೋದನ್ನು ತಡೆಗಟ್ಟುತ್ತೆ ಇದು. ನೀವು ಹಿಪ್ಪಲಿ ಇದ್ದರೆ ಮನೆಯಲ್ಲಿ ಮಕ್ಕಳಿಗೆಲ್ಲ ದಿನ ಈ ಮಳೆಗಾಲದಲ್ಲೆಲ್ಲ ವಾರದಲ್ಲಿ ಒಂದು 3 ಸಲನೋ ಈ ರೀತಿ ಪುಡಿ ಮಾಡಿ ಜೇನುತುಪ್ಪದಲ್ಲಿ ನೆಕ್ಸೋದ್ರಿಂದ ಕಫ ಆಗೋದನ್ನು ಕಡಿಮೆ ಮಾಡುತ್ತೆ. ಒಂದು ವೇಳೆ ಕಫ ಆಗಿದ್ದರೆ 3 ದಿನ ನಾವು ಬೆಳಗ್ಗೆ ಈ ಹಿಪ್ಪಲಿನ ಜೇನುತುಪ್ಪದಲ್ಲಿ ನೆಕ್ಸೋದ್ರಿಂದ ಕಡಿಮೆ ಆಗುತ್ತೆ. ಈಗ ಬಾದಾಮಿನ ಹುರ್ಕೋತಾ ಇದ್ದೀನಿ ನಾನು. ಹಿಪ್ಪಲಿ ನಮಗೆ ತುಂಬಾ ಒಳ್ಳೆಯದದು ಆರೋಗ್ಯಕ್ಕೆ.
ನೋಡಿ, ಈಗ ಇದನ್ನು ಕೂಡ ಹುರ್ಕೊಂಡಿದ್ದೀನಿ. ಈಗ ಇಷ್ಟನ್ನು ನಾನು ಹುರಿದಿದ್ನಲ್ಲ, ಅದಕ್ಕೆ ಇಲ್ಲಿ ಶುಂಠಿ ಹಾಕ್ತಾಯಿದ್ದೀನಿ. ನಾನು ಒಣ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಒಂದು 4 ಸ್ಪೂನ್ ಅರಿಶಿನ ಪೌಡ್ರ್ ತೊಗೊಂಡಿದ್ದೀನಿ. ಇದು ಮತ್ತು ಬಜೆ ಅಂತ ಬರುತ್ತೆ, ಬಜೆದು ಪೌಡ್ರು ನಾನು ತೊಗೊಂಡಿರೋದಿಲ್ಲಿ. ನೀವು ಬೇಕಾದ್ರೆ ಬಜೆನೂ ಕೂಡ ಹಾಕೋಬೋದು. ಇದನ್ನೆಲ್ಲನೂ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಅರಿಶಿನ ಪೌಡ್ರನ್ನ ಮನೆಯಲ್ಲೇ ಮಾಡಿರುವಂಥ ಅರಿಶಿನ ಪೌಡ್ರನ್ನ ಮಾತ್ರ ಯೂಸ್ ಮಾಡಿ. ಇಲ್ಲ ಅಂದರೆ ನೀವು ಅರಿಶಿನ ಬೇರು ಬರುತ್ತಲ್ಲ, ಅದನ್ನು ತೊಗೊಂಡು ಬಂದು ಕುಟ್ಟಿ, ಸಣ್ಣದಾಗಿ ಕುಟ್ಟಿ ಕೂಡ ಈ ಮಿಕ್ಸಿಗೆ ಹಾಕೋಬೋದು. ಯಾವುದೇ ಕಾರಣಕ್ಕೂ ಈ ಅಂಗಡಿಯಿಂದ ಮಿಕ್ಸಿ ಯಾವುದೇ ಅಂಗಡಿಯಲ್ಲಿ ಸಿಗುವಂಥ ಅರ್ಶಿನ ಪೌಡ್ರನ್ನು, ಮಿಕ್ಸ್ ಆಗಿರುವಂಥ ಅರ್ಶಿನ ಪೌಡ್ರನ್ನ ಯೂಸ್ ಮಾಡಬೇಡಿ. ನೀವು ಅರ್ಶಿನ ಬೇರಾದರೂ ಯೂಸ್ ಮಾಡಿ, ಪ್ಯೂವರ್ ಅರ್ಶಿನ ಪೌಡ್ರಾದರೂ ಯೂಸ್ ಮಾಡಿ. ನೋಡಿ, ಈಗ ಅದನ್ನೆಲ್ಲನೂ ನಾನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೆ. ಈಗ ಇಲ್ಲಿ ಇದು ಕಷಾಯ ಪೌಡ್ರು ರೆಡಿಯಾಗಿದೆ. ನೋಡಿ, ಈಗ ತುಂಬಾ ನೈಸಾಗಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ ನಾನು. ಈಗ ನೀವು ಬೇಕಂದರೆ ಜರಡಿ ಹಿಡಿಬೋದು, ಬೇಡ ಅಂದರೆ ಹಾಗೆ ಇಡ್ಬೋದು. ನಾನಿಲ್ಲಿ ಜರಡಿ ಹಿಡಿಯಲ್ಲ, ಹಾಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಪೌಡ್ರು ನನಗೆ 15 ದಿವಸ ಬರುತ್ತೆ. ನಾನು ಡೈಲಿ 1 ಸ್ಪೂನ್ ಹಾಕಿ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ ಕಷಾಯ. ನೋಡಿ, ಈಗ ಕಷಾಯ ಪೌಡ್ರು ರೆಡಿಯಾಗಿದೆ. ಕಷಾಯ ಪೌಡ್ರ್ ಈಗ ನಾವು ಕಷಾಯನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ಒಂದು ಲೋಟದಷ್ಟು ಹಾಲು ಹಾಕೋತಾ ಇದ್ದೀನಿ. ನಾನು ಇದನ್ನು ಮಕ್ಕಳಿಗೆ ಮಾಡೋದಾದರೆ ಜಸ್ಟ್ ಕಷಾಯ ಪೌಡ್ರು ಮತ್ತು ಹಾಲು, 1 ಕಪ್ ಹಾಲು ತೊಗೊಂಡ್ರೆ ಆ 3/4 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಇಷ್ಟೇ ಅರ್ಶಿನ ಕಷಾಯ ಪೌಡ್ರನ್ನ ನಾನು ಯೂಸ್ ಮಾಡೋದು ಮಕ್ಕಳಿಗೆ. ನಾನಿಲ್ಲಿ ಬೆಲ್ಲ ಆಗಲಿ, ಆಮೇಲೆ ಇದನ್ನು ಸಕ್ಕರೆ ಆಗಲಿ ಯೂಸ್ ಮಾಡಲ್ಲ. ಮಕ್ಕಳಿಗೆ ಕುಡಿಯೋಕ್ಕೋಸ್ಕರ ಒಂಚೂರು ಲೈಟಾಗಿ ಬೇಕಂದರೆ ಬೆಲ್ಲ ಹಾಕ್ಬೋದು. ನಾವು ಮನೇಲಿ ಕಷಾಯ ಕುಡಿಯೋದಾದರೆ ಸಕ್ಕರೆನ ಹಾಕ್ಕೋಬೋದು. ಮಕ್ಕಳಿಗಾದರೆ ನಾನು ಯೂಸ್ ಮಾಡಲ್ಲ. ಹಾಗಾಗಿ ನೋಡಿ, ಇದನ್ನು ಒಂದು ಸ್ವಲ್ಪ ತುಂಬ ಹೊತ್ತೇನು ಕುದಿಯೋಕ್ಕಿಡೋದೇನು ಬೇಡ ಆಲ್ರೆಡಿ, ಯಾಕಂದರೆ ಮಸಾಲೆನೆಲ್ಲ ನಾವು ಕಷಾಯ ಪೌಡ್ರದ್ದು ಎಲ್ಲನೂ ನಾವು ಹುರಿದಾಗಿದೆ. ಸ್ವಲ್ಪ ಬಿಸಿ ಆದರೆ ನಾನಿಲ್ಲಿ ಮಕ್ಕಳಿಗೆ ಅದೇ ಹೇಳಿದ್ನಲ್ಲ, ಒಂಚೂರೇ ಚೂರು ಬೆಲ್ಲ ಹಾಕಿ ಕುಡಿಸ್ತಾ ಇದ್ದೀನಿ. ಕೆಲವೊಂದು ಟೈಮ್ ಹಾಕಿ ಕುಡಿಸ್ತೀನಿ, ಕೆಲವೊಂದು ಟೈಮ್ ಹಾಗೇ ಕೊಡ್ತೀನಿ. ನಮ್ಮ ಮಕ್ಕಳಿಗೆ ಮಾಡೋದ್ರಿಂದ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಅದು ಗ್ಯಾಸ್ ಆಫ್ ಮಾಡಿದ ಮೇಲೆ ಅದನ್ನು ಹಾಕಬೇಕು. ಆವಾಗಲೇ ಹಾಕಿಬಿಟ್ರೆ ಅದು ಬೆಲ್ಲ ಒಡೆದೋದಂಗೆ ಆಗುತ್ತೆ ಕಷಾಯನ. ಹಾಗಾಗಿ ಗ್ಯಾಸ್ ಆಫ್ ಮಾಡಿ ಹಾಕಿಬಿಟ್ಟು ಬೆಲ್ಲ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಆರೋಗ್ಯಕರವಾದ ಕಷಾಯ ರೆಡಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.